ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಆಚರಣೆ ಹಾಗೂ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಬಸವ ಭವನ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲು ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭಾ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಭರದ ಸಿದ್ಧತೆಯಲ್ಲಿ ತೊಡಗಿವೆ. ಪಟ್ಟಣದ ಮುಖ್ಯ ರಸ್ತೆಯ ಸುತ್ತಲೂ ತಳಿರು ತೋರಣಗಳಿಂದ ಸಿಂಗರಿಸಿದ್ದು, ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಸಾರುವ ಭಾವಚಿತ್ರಗಳನ್ನು ಅಳವಡಿಸಲಾಗಿದೆ. ಬಸವ ಭವನದ ಬಳಿ ಜರ್ಮನ್ ಮಾದರಿಯ ಟೆಂಟ್ ಅಳವಡಿಸಲಾಗಿದ್ದು, ಮೂರರಿಂದ ನಾಲ್ಕು ಸಾವಿರ ಜನರು ಕೂರಲು ಆಸನಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಮುಖ್ಯ ರಸ್ತೆಯಲ್ಲಿ ಪಟ್ಟಣದ ಜೂನಿಯರ್ ಕಾಲೇಜಿನಿಂದ ಬಸವ ಭವನದವರೆಗೆ ನಡೆಯುವ ಮೆರವಣಿಗೆಯಲ್ಲಿ ನಂದಿಧ್ವಜ ಸೇರಿದಂತೆ ವಿವಿಧ ಕಲಾ ತಂಡಗಳು ಹಾಗೂ ಸ್ತಬ್ಧ ಚಿತ್ರಗಳು ಮೆರವಣಿಗೆಯಲ್ಲಿ ಸಾಗಲಿವೆ. ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಬಸವ ಭವನ ನಿರ್ಮಾಣದ ಭೂಮಿ ಪೂಜೆಯನ್ನು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಬೃಹತ್ ಹಾಗೂ ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ನೆರವೇರಿಸಲಿದ್ದಾರೆ. ಸಂಸದ ಸುನಿಲ್ ಬೋಸ್, ಶಾಸಕರಾದ ಅನಿಲ್ ಚಿಕ್ಕಮಾದು, ಗಣೇಶ್ ಪ್ರಸಾದ್, ಜಿಟಿ ದೇವೇಗೌಡ, ಹರೀಶ್ ಗೌಡ, ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಎಸ್ ರುದ್ರಪ್ಪ ಹಾಗೂ ಕಾಂಗ್ರೆಸ್ ಮುಖಂಡ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿವಿ ಬಸವರಾಜು ತಿಳಿಸಿದರು.
ಮಹಾಸಭಾ ಹೆಗ್ಗಡದೇವನವಾಡ ಹೆಗ್ಗಡದೇವನವಾಡ ಘಟಕ ಶ್ರೀ ಬಸವೇಶ್ವರ ಜಯಂತಿ ಮಹೋತ್ಸವ ಇಪ್ಪತ್ತೇಳು ಆರು ಇಪ್ಪತ್ತೈದರಂದು ನಡೆಯಲಿದ್ದು, ಈ ಬೆಳಿಗ್ಗೆ ಏಳು ಗಂಟೆಯಿಂದ ಯೋ- ಯೋ- ಎಂಟು ಗಂಟೆಗೆ ಇದು ಪ್ರೊಸೆಷನ್ ಸ್ಟಾರ್ಟ್ ಆಯ್ತದೆ. ಬಸವೇಶ್ವರ ಮೆರವಣಿಗೆ, ಎಲ್ಲ ಕಲಾ ತಂಡಗಳು ಮತ್ತು ನಂದಿ ಕಂಬಗಳು, ಎಲ್ಲ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮಾ- ಬಂದು ಹನ್ನೊಂದು ಗಂಟೆಗೆ ಇದು ಆ, ಸಭೆ ಸ್ಟಾರ್ಟ್ ಆಯ್ತದೆ. ಅದಲ್ಲದೆ ಈ ಸಭೆಗೆ ಮುಖ್ಯವಾಗಿ ಹೇಳಿ ಮುಖ್ಯವಾಗಿ ಶಿವರಾತ್ರಿ ಸ್ವಾಮಿಗಳು ಮತ್ತು ಸಿದ್ಧಗಂಗಾ ಸ್ವಾಮಿಗಳು, ಕನಕಪುರ ಸ್ವಾಮಿಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ಆ, ಮಠದ ಸ್ವಾಮಿಗಳು ಸಹ ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಈಶ್ವರ್ ಖಂಡ್ರೆಯವರು, ಎಂ ಬಿ ಪಾಟೀಲ್ರವರು ಮತ್ತು ಎಸ್ ಸಿ ಮಹದೇವಪ್ಪನವರು,
ಗಣೇಶ್ ಪ್ರಸಾದ್,
ಗಣೇಶ್ ಪ್ರಸಾದ್ ಅವರು,
ಅನಿಲ್ ಚಿಕ್ಕಮಾದು,
ಅನಿಲ್ ಚಿಕ್ಕಮಾದು ಅವರು.
ಸರ್, ಯಾರು ಕೇಳ್ಕೊಟ್ರ?
ಬಿ ವಿ ಬಸವರಾಜ್, ನನ್ನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ಮೈಸೂರು ಜಿಲ್ಲಾ ಉಪಾಧ್ಯಕ್ಷರು, ವೀರಶೈವ ಮಹಾಸಭಾ ಉಪಾಧ್ಯಕ್ಷರು. ಈಗ ನಾವು ಇಪ್ಪತ್ತೇಳನೇ ತಾರೀಕು ನಮ್ಮ ಸುತ್ತೂರು ಶ್ರೀಗಳ ನಿಗದಿಯಂತೆ, ದಿನಾಂಕ ನಿಗದಿಯಂತೆ ಅವ್ರ ಟೈಮ್ ತಗೊಂಡು ನಾವು ಬಸವ ಜಯಂತಿ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ. ಈ ಬಸವ ಜಯಂತಿ ಕಾರ್ಯಕ್ರಮದ ನಾಳೆ ಏನಪ್ಪ ಅಂದರೆ, ಮೊದಲನೇದು ನಮ್ಮದು ಗುದ್ಲಿ ಗುದ್ಲಿ ಪೂಜೆ, ಬಿಲ್ಡಿಂಗ್ ಕಟ್ಟಡದ್ದು. ಎರಡನೇದು ಬಸವ ಜಯಂತಿ ಕಾರ್ಯಕ್ರಮ, ಧಾರ್ಮಿಕ ಸಭೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಮುಖ್ಯ ಅತಿಥಿಗಳಾಗಿ ಮೈಸೂರು ಉಸ್ತುವಾರಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ವಿಶೇಷವಾಗಿ ಆಹ್ವಾನಿಸ್ತಾ ಇದ್ದಾರೆ ಮತ್ತು ನಮ್ಮ ಅರಣ್ಯ ಸಚಿವರಂತ ಈಶ್ವರ್ ಖಂಡ್ರೆ ಅವರು ಸಹ ಬರ್ತಾ ಇದ್ದಾರೆ. ಮತ್ತು ಭಾರಿ ಸಚಿವರಾದಂಥ ಇವರು ನಮ್ಮ ಕೈಗಾರಿಕೋದ್ಯಮಿಯಾದಂಥ ನಮ್ಮ ಎಂ ಬಿ ಪಾಟೀಲ್ ಅವರು ಸಹ ಬರ್ತಾ ಇದ್ದಾರೆ. ಹಾಗೆ ಅವ್ರ ಜೊತೆಲಿ ನಮ್ಮ ಜೊತೆ ಸಂಬಂಧಪಟ್ಟಂತ ಲೋಕಸಭಾ ಸದಸ್ಯರಾದಂಥ ನಮ್ಮ ಬೋಸ್ ಸುನಿಲ್ ಬೋಸ್ ಅವರು ಸಹ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಶ್ರೀಗಳಾದಂಥ ನಮ್ಮ ಸುತ್ತೂರು ಶ್ರೀಗಳವರು, ವೀರೇಂದ್ರ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಕನಕಪುರ ಸ್ವಾಮೀಜಿಯವರು, ಹಾಗೆ ನಮ್ಮ ಕ ಆ, ಇದು ಸ- ಇನ್ನೊಬ್ಬರು ನಮ್ಮ ಇವರು ಮಹಾತ್ಮ ಸ್ವಾಮಿಗಳವರು, ಈಗ ಎಲ್ಲ ಸ್ವಾಮೀಜಿಗಳು ಸಹ ನಮ್ಮ ಬರ್ತಾರೆ, ನಮ್ಮ ತಾಲೂಕಿನ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಏನಪ್ಪಾ ಅಂದ್ರೆ ಮೆರವಣಿಗೆ ನಾವು ಅಲ್ಲಿಂದ ಬರ್ತಾ ಇದ್ದೀವಿ. ಹೈಸ್ಕೂಲಿಂದ ಮೆರವಣಿಗೆ ಬಂದು ಮೇಲ್ ರೋಡಲ್ಲಿ ಬಂದು ಅಲ್ಲಿಂದ ಬಂದು ಇಲ್ಲಿ ಹನ್ನೊಂದು ಗಂಟೆಗೆ ಸೇರಿ ಧಾರ್ಮಿಕ ಸಭೆಯನ್ನು ನಾವು ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಸ್ವಲ್ಪ ಮಳೆ ಅವ್ರ ಹೇಳಂಗೆ ಹೆಚ್ಚಿಗೆ ಆದ್ದರಿಂದ ಜನಸಂಖ್ಯೆ ತೊಂದರೆ ಏನಿಲ್ಲ. ಜರ್ಮನಿ ಶಾಮಿಯಾನ ನಾವು ಹಾಕ್ಸಿದ್ರಿಂದ ಯಾವ ಸಮಸ್ಯೆ ಇಲ್ಲದೇ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೀತಾ ನಮ್ಮ ಕಾರ್ಯಕ್ರಮ ಅದ್ದೂರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಬಾಂಧವರು, ಮುಖಂಡರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ವಿ ಸರ್.